Pager, walkie talkie, radio set, solar system ಅನ್ನ ಬಳಸಿಕೊಂಡು Lebanon ನ Hezbollah ಉಗ್ರರ ಮೇಲೆ ದಾಳಿ ಮಾಡಿದ ಬೆನ್ನಲ್ಲೇ Lebanon ಅನೇಕ ಪ್ರದೇಶಗಳಲ್ಲಿ ಗುರುವಾರ ಸರಣಿ ಕುರಿ ಬಾಂಬ್ ಸ್ಫೋಟ ಮಾಡಿದೆ. ಈ ಘಟನೆಯಲ್ಲಿ ಭಾರೀ ಪ್ರಮಾಣದ ಸಾವು ನೋವು ಸಂಭವಿಸಿದೆ ಅಂತ ವರದಿಯಾಗ್ತಾ ಇದೆ. Hamas ಉಗ್ರರಿಗೆ Hezbollah ಉಗ್ರರ ನೆರವನ್ನ ಖಂಡಿಸಿ ಬುಧವಾರ ಮಾತನಾಡಿದ್ದ ಇಸ್ರೇಲಿನ ರಕ್ಷಣಾ ಸಚಿವ, ನಾವು ಏನ್ ಬೇಕಾದ್ರೂ ಮಾಡಬಲ್ಲೆವು ಅಂತ ಚಾಲೆಂಜ್ ಹಾಕಿದ್ರು. ನಮ್ಮ ಬಳಿ ಅಗಾಧ ಸಾಮರ್ಥ್ಯ ಇದೆ, ನಾವು ಸರಿಯಾಗಿ ಏಟು ಕೊಟ್ರೆ ಹಿಜ್ಬುಲ್ಲಾಗಳು ಊಟ ಮಾಡೋದಕ್ಕೂ ಶೌಚಾಲಯಕ್ಕೆ ಹೋಗೋದಕ್ಕೂ ಯೋಚನೆ ಮಾಡಬೇಕಾಗುತ್ತೆ ಅಂತ ಗುಡುಗಿದ್ರು. ಅದರ ಬೆನ್ನಲ್ಲೇ ಕುರಿ ಬಾಂಬ್ ಸ್ಫೋಟಗೊಂಡಿದೆ ಅಂತ ಅಮೆರಿಕದ ಸಿಎನ್ಎನ್ ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಆದರೆ ಇದ್ರ ಬಗ್ಗೆ Lebanon ಸರ್ಕಾರ ಆಗ್ಲಿ Hezbollah ಉಗ್ರರಾಗ್ಲಿ ಯಾವುದೇ ಪ್ರತಿಕ್ರಿಯೆಗಳನ್ನ ಕೊಟ್ಟಿಲ್ಲ. ಅಷ್ಟಕ್ಕೂ ಈ ಕುರಿ ಬಾಂಬ್ ಅಂತ ಅಂದ್ರೆ ಏನು? ಕುರಿಗಳಲ್ಲಿ ನಿಗೂಢ ಸ್ಫೋಟಕ ವಸ್ತುಗಳನ್ನ ಅಡಗಿಸಿಟ್ಟು ಅದನ್ನ ಬಯಸಿದ ಜಾಗದಲ್ಲಿ ಪೇಜರ್ ಸ್ಫೋಟ ಮಾಡಿದ ಹಾಗೆ ಸ್ಫೋಟ ಮಾಡೋದೇ ಕುರಿ ಬಾಂಬ್ ಸ್ಫೋಟ. ಗುರುವಾರ Lebanon ಅನೇಕ ಪ್ರದೇಶಗಳಲ್ಲಿ ಇಂತಹ ಸರಣಿ ಕುರಿ ಬಾಂಬ್ ಅನ್ನ ಸ್ಫೋಟ ಮಾಡಿದೆ ಅಂತ ಸಿಎನ್ಎನ್ ವರದಿ ಮಾಡಿದೆ. ಹಿಜ್ಬುಲ್ಲಾಗಳ ಮೇಲೆ ದಾಳಿಗೆ ಈ ಮೊದಲೇ ಪ್ಲಾನ್ ಮಾಡಿದ್ದ ಇಸ್ರೇಲಿ ಸೇನಾಪಡೆ ಹಿಜ್ಬುಲ್ಲಾಗಳು ಬಳಸುವ ಕುರಿಗಳನ್ನ ಕಿಡ್ನಾಪ್ ಮಾಡಿ ಅವುಗಳ ಗುದನಾಳದಲ್ಲಿ ಸ್ಫೋಟಕಗಳನ್ನ ಅಡಗಿಸಿದ್ರು ಅಂತ ಹೇಳಲಾಗ್ತಿದೆ. ನಂತರ ಗುರುವಾರ Hezbollah ಉಗ್ರರು ಕುರಿಗಳನ್ನ ಬಳಕೆ ಮಾಡುವ ವೇಳೆ ಏಕಕಾಲಕ್ಕೆ ಸ್ಫೋಟ ನಡೆಸಲಾಗಿದೆ ಅಂತ ವರದಿಯಲ್ಲಿ ಹೇಳಿದೆ. ಕಳೆದ ಭಾನುವಾರವಷ್ಟೇ ಇಸ್ರೇಲಿ ಯೋಧರು Lebanon ಗಡಿಯಲ್ಲಿ ಕುರಿ ಕಾಯೋರನ್ನ ಬೆದರಿಸಿ ಐನೂರಕ್ಕೂ ಹೆಚ್ಚು ಕುರಿಗಳನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿದ್ರು. ನಂತರ ಅವುಗಳನ್ನ ಬಿಡುಗಡೆ ಮಾಡಲಾಗಿತ್ತು. ಆರಂಭದಲ್ಲಿ ಗಡಿ ದಾಟಿ ಬರದಂತೆ ಕುರಿಗಾಹಿಗಳನ್ನ ಬೆದರಿಸೋದಕ್ಕೆ ಕುರಿಗಳನ್ನ ವಶಕ್ಕೆ ಪಡೆದು ನಂತರ ಬಿಡುಗಡೆ ಮಾಡಲಾಯಿತು ಅಂತ ವರದಿಯಾಗಿತ್ತು. ಆದರೆ ಕುರಿಗಳ ಬಿಡುಗಡೆಯ ಬೆನ್ನಲ್ಲೇ ಹಲವು ಕಡೆ ಕುರಿ ಬಾಂಬ್ ಸ್ಫೋಟಗೊಂಡಿರೋದು ಇಸ್ರೇಲಿ ಯೋಧರು ಕುರಿಗಳನ್ನ ಬಳಸಿ ಸ್ಫೋಟ ನಡೆಸಿರಬಹುದು ಅನ್ನೋ ಶಂಕೆಗೆ ಎಡೆ ಮಾಡಿಕೊಡ್ತಾ ಇದೆ. ಒಂದು, ವಶಪಡಿಸಿಕೊಂಡ ಕುರಿಗಳಲ್ಲಿ ಸ್ಫೋಟಕ ಇಟ್ಟು ಬಿಡುಗಡೆ ಮಾಡಿರಬಹುದು, ಅಥವಾ ಮೊದಲೇ ಕೆಲವೊಂದಿಷ್ಟು ಕುರಿಗಳಿಗೆ ಸ್ಫೋಟಕ ಅಳವಡಿಸಿ ಅದನ್ನ Lebanon ನ ಕುರಿಗಾಹಿಗಳಿಂದ ವಶಪಡಿಸಿಕೊಂಡ ಕುರಿಗಳ ಬದಲಿಗೆ ಕಳುಹಿಸಿರಬಹುದು ಅನ್ನೋ ವಾದ ಕೇಳಿ ಬರ್ತಾ ಇದೆ. ಗುರುವಾರ Hezbollah ಮುಖ್ಯಸ್ಥ ಹಸನ್ ನಸ್ರುಲ್ಲಾ ದೇಶವನ್ನ ಉದ್ದೇಶಿಸಿ ಮಾತನಾಡೋ ವೇಳೆಯೇ ಮತ್ತೊಂದು ಸುತ್ತಿನ ವೈಮಾನಿಕ ದಾಳಿಯಾಗಿದೆ. ಇನ್ನೊಂದು ಕಡೆ Israel ದಾಳಿಗೆ ಪ್ರತಿಯಾಗಿ Hezbollah ಉಗ್ರರು ಕೂಡ ಗುರುವಾರ ಭಾರೀ ಪ್ರಮಾಣದಲ್ಲಿ ರಾಕೆಟ್ ಅನ್ನ ಬಳಸಿ ದಾಳಿ ಮಾಡಿದ್ದಾರೆ. ಈ ದಾಳಿಯಲ್ಲಿ ತನ್ನ ಇಬ್ಬರು ಯೋಧರು ಸಾವನ್ನಪ್ಪಿದ್ದಾರೆ ಅಂತ Israel ಹೇಳಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಉಭಯ ದೇಶಗಳ ನಡುವಿನ ಸಂಘರ್ಷ ಮತ್ತಷ್ಟು ತಾರಕಕ್ಕೇರೋ ಸಾಧ್ಯತೆ ಇದೆ ಅನ್ನೋ ಭೀತಿ ಸೃಷ್ಟಿಯಾಗಿದೆ.
Lebanon ನಲ್ಲಿ ಪೇಜರ್ ವಾಕಿಟಾಕಿ ಸ್ಫೋಟದ ನಂತರ ರಾಜಧಾನಿ ಬೈರೂತ್ ರಫೀಕ್ ಹರಿರಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೊರಡೋ ಎಲ್ಲಾ ವಿಮಾನಗಳಲ್ಲಿಯೂ ಪೇಜರ್ ಮತ್ತು ವಾಕಿಟಾಕಿ ಬಳಕೆಗೆ ನಿರ್ಬಂಧ ವಿಧಿಸಿ Lebanon ನಾಗರಿಕ ವಿಮಾನಯಾನ ಸಂಸ್ಥೆ ಆದೇಶ ಹೊರಡಿಸಿದೆ. ಮುಂದಿನ ಆದೇಶದ ತನಕ ವಿಮಾನಗಳಲ್ಲಿ ಪೇಜರ್ ಹಾಗೆ ವಾಕಿಟಾಕಿಗಳನ್ನು ಬಳಸಬಾರದು ಅಂತ ವಿಮಾನ ನಿಲ್ದಾಣದ ಅಧಿಕಾರಿಗಳು ಪ್ರಯಾಣಿಕರಿಗೆ ಇದ್ರ ಬಗ್ಗೆ ಸೂಚನೆ ಕೊಡಬೇಕು ಅಂತಾನೂ ನಾಗರಿಕ ವಿಮಾನಯಾನ ಸಂಸ್ಥೆ ಹೇಳಿದೆ. ಹಾಗೆ ಒಂದು ವೇಳೆ ಪೇಜರ್ ವಾಕಿಟಾಕಿ ಬಳಕೆ ಕಂಡು ಬಂದ್ರೆ ಅಧಿಕಾರಿಗಳು ಅದನ್ನ ವಶಪಡಿಸಿಕೊಳ್ತಾರೆ ಅಂತಾನೂ ಹೇಳಿದೆ. Lebanon ಹಾಗೂ ಸಿರಿಯಾದಲ್ಲಿರೋ Hezbollah ಉಗ್ರರು ಬಳಸ್ತಾ ಇದ್ದ Israel ನಿಂದ ದಾಳಿಗೆ ತುತ್ತಾದ ಪೇಜರ್ಗಳು ಹಂಗೇರಿಯ ಬುಡಾಪೆಸ್ಟ್ನಲ್ಲಿ ತಯಾರಾಗಿದ್ವು ಅಂತ ತಿಳಿದು ಬಂದಿದೆ. ಥೈವಾನ್ ಮೂಲದ ಗೋಲ್ಡ್ ಅಪೋಲೋ ಕಂಪನಿಯ ಪೇಜರ್ಗಳನ್ನ ಉಗ್ರರು ಯೂಸ್ ಮಾಡ್ತಾ ಇದ್ರು. ಆದ್ರೆ ಆ ಬ್ರ್ಯಾಂಡ್ ಬಳಕೆ ಮಾಡೋದಕ್ಕೆ ತಾವು ಹಂಗೇರಿಯ ಬಿಎಸ್ಸಿ ಕನ್ಸಲ್ಟಿಂಗ್ ಕೆಎಫ್ಟಿ ಕಂಪನಿಗೆ ಅನುಮತಿಯನ್ನ ಕೊಟ್ಟಿದ್ವು ಅಂತ ಗೋಲ್ಡ್ ಅಪೋಲೋ ಹೇಳ್ಕೊಂಡಿದೆ. ಉಗ್ರರ ಮೇಲೆ ತಾನು ನಡೆಸಿದ ಪೇಜರ್ ಬಾಂಬ್ ದಾಳಿ ಕುರಿತು Israel ಸರ್ಕಾರ ಅಮೆರಿಕದ ಅಧಿಕಾರಿಗಳಿಗೆ ಮಂಗಳವಾರವೇ ಮಾಹಿತಿ ಕೊಟ್ಟಿದೆ ಅಂತಾನೂ ಮೂಲಗಳು ತಿಳಿಸಿವೆ. Hezbollah ವಿರುದ್ಧ Israel ಸಿಡಿದೆದ್ದಿದೆ. ಸಾವಿರ ರಾಕೆಟ್ಗಳನ್ನ ನಾಶಪಡಿಸಿದೆ. ಹಿಜ್ಬುಲ್ಲಾವನ್ನ ಗುರಿ ಮಾಡಿಕೊಂಡು ಇಸ್ರೇಲಿ ಪಡೆಗಳು ಭೀಕರ ದಾಳಿಯಲ್ಲಿ ತೊಡಗಿಕೊಂಡಿವೆ. ಗುರುವಾರ ಮಧ್ಯಾಹ್ನದಿಂದ ಸುಮಾರು ನೂರು ರಾಕೆಟ್ ಲಾಂಚರ್ಗಳಲ್ಲಿದ್ದ ಸಾವಿರ ರಾಕೆಟ್ಗಳು ಮತ್ತು ಅದರ ಫೈಟರ್ ಜೆಟ್ಗಳನ್ನ ನಾಶಪಡಿಸಲಾಗಿದೆ ಅಂತ ಐಡಿಎಫ್ ಬಹಿರಂಗಪಡಿಸಿದೆ. ಇಸ್ರೇಲಿ ಭೂಪ್ರದೇಶದ ಮೇಲೆ ದಾಳಿ ಮಾಡೋದಕ್ಕೆ ರಾಕೆಟ್ಗಳನ್ನ ರೆಡಿ ಮಾಡಲಾಗಿತ್ತು, ಅವುಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ ಅಂತ ಹೇಳ್ಕೊಂಡಿದೆ. Hezbollah ಸದಸ್ಯರಿಗೆ ಸೇರಿದ ಪೇಜರ್ಗಳು ಮತ್ತು ವಾಕಿಟಾಕಿಗಳು ಸ್ಫೋಟಗೊಂಡ ಹಿನ್ನೆಲೆಯಲ್ಲಿ ಸಂಘಟನೆಯ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಭಾಷಣವನ್ನು ಕೂಡ ಮಾಡಿದ್ದಾರೆ. ಈ ವಾರ Lebanon ನಲ್ಲಿ ಸ್ಫೋಟಗೊಂಡ ಸಂವಹನ ಸಾಧನಗಳನ್ನ ದೇಶಕ್ಕೆ ಪ್ರವೇಶಿಸೋದಕ್ಕೂ ಮೊದಲು ಸ್ಫೋಟಕಗಳಿಂದ ತುಂಬಿಸಲಾಗಿದೆ ಅಂತ Lebanon ಅಧಿಕಾರಿಗಳು ನಿರ್ಧರಿಸಿದ್ದಾರೆ ಅಂತ ವಿಶ್ವಸಂಸ್ಥೆ ಮಿಷನ್ ಭದ್ರತಾ ಮಂಡಳಿಗೆ ಬರೆದ ಪತ್ರದಲ್ಲಿ ತಿಳಿಸಿದೆ. ಇದೀಗ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಸೇನೆಯ ಪ್ರಮಾಣ ದಿನೇ ದಿನೇ ಏರಿಕೆಯಾಗ್ತಾ ಇದೆ. Lebanon ನಲ್ಲಿ Hezbollah ಉಗ್ರರು ಬಳಸ್ತಾ ಇದ್ದ ಪೇಜರ್ ಹಾಗೂ ವಾಕಿಟಾಕಿಗಳ ಸರಣಿ ಸ್ಫೋಟ ಸಂಭವಿಸಿದ ಮೇಲೆ ಅಮೆರಿಕ ಸೇನೆಯ ಒಟ್ಟು ಯೋಧರ ಪ್ರಮಾಣ ವಿಪರೀತವಾಗಿ ಏರಿಕೆಯಾಗಿದೆ. ಮಧ್ಯಪ್ರಾಚ್ಯದಲ್ಲಿ ಅದರಲ್ಲೂ Israel ಸೇನೆಗೆ ನೆರವು ನೀಡೋ ಕಾರಣಕ್ಕಾಗೇನೆ ಅಮೆರಿಕ ಸೇನೆಯ ನಲವತ್ತು ಸಾವಿರ ಯೋಧರು ಸನ್ನದ್ಧರಾಗಿದ್ದಾರೆ. ಮೆಡಿಟರೇನಿಯನ್ ಸಮುದ್ರದಲ್ಲಿ ಅಮೆರಿಕ ನೌಕಾಪಡೆಯ ಹನ್ನೆರಡಕ್ಕೂ ಹೆಚ್ಚು ಯುದ್ಧ ನೌಕೆಗಳು ನೆಲೆ ನಿಂತಿವೆ. ಅಷ್ಟೇ ಅಲ್ಲ, ಅಮೆರಿಕ ವಾಯುಪಡೆಯ ನಾಲ್ಕು ಸ್ಕ್ವಾಡ್ರನ್ ಯುದ್ಧ ವಿಮಾನಗಳ ತಂಡವನ್ನ ನಿಯೋಜನೆ ಮಾಡಿದೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಮಧ್ಯಪ್ರಾಚ್ಯದಲ್ಲಿ ಇದ್ದ ಅಮೆರಿಕ ಸೇನೆಯ ಪ್ರಮಾಣಕ್ಕೂ ಈಗ ಇರೋ ಪ್ರಮಾಣಕ್ಕೂ ಸಾಕಷ್ಟು ವ್ಯತ್ಯಾಸ ಕಂಡು ಬರ್ತಾ ಇದೆ.
ಅಮೆರಿಕದ ರಕ್ಷಣಾ ಇಲಾಖೆಯ ಪ್ರಧಾನ ಕಚೇರಿ ಪೆಂಟಗಾನ್ Israel ದೇಶದ ರಕ್ಷಣೆಯ ಪಣ ತೊಟ್ಟಿದೆ. Israel ಭದ್ರತಾ ಪಡೆಗಳಿಗೆ ಎಲ್ಲಾ ರೀತಿಯ ನೆರವು ನೀಡೋದಕ್ಕೆ ಅಮೆರಿಕ ರೆಡಿಯಾಗಿದ್ದು, ಸದ್ಯಕ್ಕಂತೂ Israel ಸೇನೆ ತನ್ನ ದೇಶವನ್ನ ತಾನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಶಕ್ತವಾಗಿದೆ. ಇಂಥ ಟೈಮ್ನಲ್ಲಿ Israel ಗೆ ಬೇಕಾಗಿರೋ ಎಲ್ಲಾ ರೀತಿಯ ರಕ್ಷಣಾ ನೆರವು ನೀಡೋದಾಗಿ ಪೆಂಟಗಾನ್ ವಕ್ತಾರರಾದ ಸಬ್ರೀನಾ ಸಿಂಗ್ ಅವರು ಮಾಧ್ಯಮಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಮಧ್ಯಪ್ರಾಚ್ಯ ಬೂದಿ ಮುಚ್ಚಿದ ಕೆಂಡದಂತೆ ಕಾಣಿಸ್ತಾ ಇದೆ. ಯಾವ ಕ್ಷಣದಲ್ಲಿ ಮಧ್ಯಪ್ರಾಚ್ಯ ಭಾಗದಲ್ಲಿ ಯುದ್ಧ ಭುಗಿಲೆದ್ದು ಒಬ್ಬರನ್ನ ಮತ್ತೊಬ್ಬರು ಸರ್ವನಾಶ ಮಾಡಿ ಹಾಕ್ತಾರೋ ಅನ್ನೋ ಆತಂಕ ಕಾಡ್ತಾ ಇದೆ. ಹೀಗಾಗಿ ಎಲ್ಲೆಲ್ಲೂ ಕಟ್ಟೆಚ್ಚರ ವಹಿಸಿ ಯುದ್ಧದ ಭೀಕರತೆ ಎದುರಿಸೋದಕ್ಕೆ Israel ಕೂಡ ರೆಡಿಯಾಗಿದೆ. ಇನ್ನೊಂದ್ ಕಡೆ ಈಗ ಅಮೆರಿಕ ಕೂಡ ಇದಕ್ಕೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಭವಿಷ್ಯದ ಬಗ್ಗೆ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಟೆನ್ಷನ್ ಶುರುವಾಗ್ಬಿಟ್ಟಿದೆ.